ಮನುಷ್ಯ ಜೀವನ ಬಂದಿರುವುದು ಪುರುಷಾರ್ಥಗಳನ್ನು ಸಾಧಿಸಲಿಕ್ಕೆ. ಆ ಪುರುಷಾರ್ಥಗಳು ಏನಪ್ಪ ಹಾಗಾದ್ರೆ? ಪುರುಷಾರ್ಥಗಳಂದ್ರೆ ಏನು? ಅನುಭವಿಕರು ಎಲ್ಲ ಹೇಳ್ಬಿಟ್ಟಾರೆ, ಹೇಳೋದಿಲ್ಲ. ತಾವು ಯಾವ ಪ್ರಕಾರವಾಗಿ ಪುರುಷಾರ್ಥವನ್ನು ಸಾಧಿಸಿದ್ರು ಅಂತ ಬಗ್ಗೆ. ಪುರುಷಾರ್ಥಗಳಂದರೆ ಏನು ಅಂತಂದರೆ ಭಾಳ ಜನಕ್ಕೆ ಮೊನ್ನೆ ಕೇಳಿದೆ ನಾನು, ಅವ್ರಿಗೆ ಪುರುಷಾರ್ಥಗಳಂದ್ರೆ ಗೊತ್ತಿಲ್ಲ ಅಂತಂದರು. ವಯಸ್ಸು 85 ಆಗ್ಯಾವೆ, ಎಲ್ಲ ಅನುಷ್ಠಾನ ಮಾಡ್ಯಾರ, ಎಲ್ಲ ಮಾಡ್ಯಾರ. ಅವ್ರು ಕೇಳಿದರೆ ಪುರುಷಾರ್ಥಗಳು ಗೊತ್ತಿಲ್ಲ ಅಂತಂದರು. ಎಂಥ ಒಂದು ಖೇದಕರ ವಿಷಯ. ಪುರುಷಾರ್ಥಗಳಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಇವು ನಾಲ್ಕು ಸಾಧಿಸ್ಬೇಕಾದ ಮನುಷ್ಯ ಹುಟ್ಟಿದಾಗ. ಕಾಮ ಕಾಮ ಬೇಕೇ ಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ ಅಂದ್ರೇನು? ಸತ್ಯದನ್ನು, ಪರಮ ಸತ್ಯವನ್ನು ಅರಿಯುವಿಕೆಯೇ ಧರ್ಮ. ಪರಮ ಸತ್ಯದರಿಗೆ ಸಾಗಲಿಕ್ಕೆ ನಮಗೆ ಏನು ಮಾಡ್ತೀವಿ ಪ್ರಯತ್ನಗಳು ಅವೆಲ್ಲನೂ ಧರ್ಮಸಮ್ಮತ. ಅದಕ್ಕೆ ಧರ್ಮಸಮ್ಮತವಾದ್ದು, ಅದಕ್ಕೆ ಧರ್ಮ ಅಂತಂತಾರೆ. ಅದು ಪರಿಪಾಲನೆ ಮಾಡಬೇಕು. ಯಾಕಂದ್ರೆ ನಾವು ಸಾಧಿಸಬೇಕಾಗಿದೆ ಪರಮ ಸತ್ಯವನ್ನು. ಅರ್ಥ, ದುಡ್ಡು ಬೇಕು. ದುಡ್ಡು ಇಲ್ಲದೆ ಪ್ರಪಂಚ ಬದುಕಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡನ್ನೇ ಬೇಕು. ಯಾಕಂದರೆ ಯಾರೂ ಕೊಡೋದಿಲ್ಲ, ನಾವು ನಾವು ದುಡಿಬೇಕಾಗ್ತದೆ, ಗಳಿಸ್ಬೇಕಾಗ್ತದೆ. ಆದರೆ ನಮಗೆ ಎಷ್ಟು ಹೊಟ್ಟೆ ಬಟ್ಟೆಗಾಗುವಷ್ಟು ನಾವು ಗಳಿಸಬೇಕಾಗ್ತದೆ, ಅದು ಸ್ವಲ್ಪ ಪ್ರಯಾಸ ಪಡಬೇಕಾಗ್ತದೆ. ಅರ್ಥ ಆಯ್ತು. ಕಾಮದ ಪ್ರಜೋತ್ಪತ್ತಿಗಾಗಿ ಕಾಮನೂ ಅವಶ್ಯಕತೆ ಅದು. ನಾವು ಬ್ರಹ್ಮಚಾರಿಯಾಗಿ ಬರೀ ಉಳಿತೀವಿ ಅಂತ ಅನ್ನೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಅವಶ್ಯಕತೆ ಅದ, ಪ್ರಜೋತ್ಪತ್ತಿಗೆ ಬೇಕಾಗ್ತದೆ ಕಾಮ, ಅದು ಬೇಕು. ಆಮೇಲೆ ಮೋಕ್ಷ. ಮೋಕ್ಷ ಯಾರಿಗೆ ಬೇಡ? ಈ ಭಗವಂತನಿಂದ ಬಿಡುಗಡೆ ಆದರೆ ಸಾಕಂತಾನೆ ಮನುಷ್ಯ. ಇಲ್ಲಿ ಏನು ಸುಖ ಅದ? ಶಾರೀರಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಚಿಂತೆನೇ 108 ಭ್ರಾಂತಿ. ಯಾರಿಗೂ ಇಲ್ಲಿ ಸುಖ ಇಲ್ಲ. ದುಡ್ಡಿದ್ರೂ ಸುಖ ಇಲ್ಲ, ದುಡ್ಡು ಇಲ್ಲಂದ್ರೂ ಸುಖ ಇಲ್ಲ. ಬಡವರಿದ್ರೂ ಚಿಂತೆ, ಶ್ರೀಮಂತರಿದ್ದರೂ ಚಿಂತೆ. 108 ರೋಗಗಳು, ಆದಿ ವ್ಯಾಧಿ ಇವೆಲ್ಲ ಬೆನ್ನತ್ತಿ ಬಿಟ್ಟಿರ್ತಾವೆ. ಸುಖ ಎಲ್ಲೆಲ್ಲಿ? ಶಾಶ್ವತ ಸುಖ ಸಿಗೋದು ನಾವು ಯಾರು ಅಂತ ತಿಳಿದಾಗ ಮಾತ್ರ, ಅಂದರೆ ಆತ್ಮಜ್ಞಾನ ಆದಾಗ ಮಾತ್ರ. ಅದಕ್ಕೆ ಈ ಪುರುಷಾರ್ಥಗಳನ್ನು ಸಾಧಿಸೋದು ಅವಶ್ಯಕತೆ ಇದೆ.